ಪಾರಿವಾಳ ದೇವಸ್ಥಾನ, ಅದ ದೇವಸ್ಥಾನ, ನಾವು ಹೋಗ್ತಿರೋ ದೇವಸ್ಥಾನ ಪದ್ಮನಾಭ ಟೆಂಪಲ್ ಅದೇ. ಹಿಂಗಾಯ್ತು ಹಿಂಗಾಯ್ತು ಹಿಂಗ ಹೋಗ್ಬೇಕು.
ಇದಕ್ಕೆ ನಾ ಎಲ್ಲ ದರ್ಶನ ಮಾಡಿ ದರ್ಶನ ಮಾಡಿ ಬರತ್ತಾರ. ನಾವೀಗ ಹೊಂಟಿವಿ. ಇಲ್ಲಿ
ಇದು ಯಜಮಾನ್ರ ಪ್ಲ್ಯಾನ್ ರೀ. ನಂಗೆ ಕನ್ಸು ಕನ್ಸಾಗ ಅನ್ಕೊಂಡಿಲ್ಲ ಕೇರಳದಾಗ ಈ ಥರ ಎಲ್ಲ ಪ್ಲೇಸ್ ಅದಾವು ನೋಡೋಣ ಅಂತೇಳಿ.
ರೂಮ್ ಭಾರಿ ಕಾಸ್ಟ್ಲಿ ರೂಪಾಯಿ ಇಲ್ಲಿ. ಪಾರಿವಾಳ ಅದ ನೋಡಿ. ಈಗ ಹೋದಾಗ ಮೀನ ನೋಡ್ರಿ, ಸ್ವಲ್ಪ ಮೇಲೆ ಅದಾವ.
ಏ ಮೀನ ನೋಡ್ಲಿ, ಇದು ಇಲ್ಲೇ ಇದಾವು.
ಒನ್ ಬೈ ಒನ್ ನಿಂತ್ಕೋರಿ, ಕರೆಕ್ಟ್ ಅಲ್ಲಿ ಸಾವಿರ. ವಿಸ್ಕಿ ಅಂತೂ ಅಲ್ಲ, ಜ್ಯೂಸ್ ಅಂತೂ ಅಲ್ಲ.
ಏರ್ಪೋರ್ಟ್ನಾಗ ಕಳೆದ್ ಬಿಟ್ವಿ. ಹಂಗಾಗಿ ಕೇರಳ ಪರ ಇದು ಕೇರಳ ಫೇಮಸ್ ಇದು ಅಂತ್ರಿ. ಏನ್ರಿ ಇದು? ಅಪ್ಪಮ್ಮ ಅಪ್ಪಮ್ಮ ಅಂತ.
ಹಾಂ, ಅಪ್ಪ
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊಳಕತ್ತೀನಿ. ನಿನ್ನೆ ಲಾಗು ನೋಡಿದ್ರಲ್ಲ ನೀವು, ನಾವು ಬಂದಿರೋದು ಎಲ್ಲಿಗೆ ಅಂತೇಳಿ ಗೊತ್ತಾಗೈತೆ ಅಂತ ಅಂದ್ಕೋತೀನಿ. ನಾವು ಬಂದಿರೋದು ಕೇರಳದ tiruvantapuram ಬಂದಿದ್ದೀವಿ ರೀ. ಈಗ ನಾವು tiruvantapuram ಏರ್ಪೋರ್ಟಿಂದ ಆಟೋ ಮಾಡಿಕೊಂಡು ಹೋಗಾಕತ್ತೀವಿ ರೀ. ನಮಗೇನಪ್ಪ ಅಂದ್ರೆ ಇಲ್ಲಿ ನಾವು ಯಾವೆಲ್ಲ ಪ್ಲೇಸ್ ನೋಡ್ಬೇಕಂತ ಬಂದೀವಲ್ರಿ, ಆ ಪ್ಲೇಸ್ಗೆಲ್ಲ ನಿಯರ್ ಆಗಂಗೆ ರೂಮ್ ನೋಡ್ಬೇಕಾಗೈತೆ ನಾವೀಗ. ಹಾಗಾಗಿ ಆಟೋ ಹಿಡ್ಕೊಂಡು ಹುಡ್ಕೊಂಡು ಹೊಂಟೀವಿ. ಈಗ ಆಲ್ರೆಡಿ ಒಂದು ಎರಡು ಮೂರು ಹೋಟೆಲ್ ತೋರಿಸಿದ್ರು ಆಟೋದವರು, ಆದ್ರೆ ನಮಗೆ ಇಷ್ಟ ಆಗಲಿಲ್ಲ ಒಂದೆರಡು. ಹಾಗಾಗಿ ಹಂಗೆ ಮತ್ತೆ ನೋಡ್ಕೊಂಡು ಹೊಂಟೀವಿ. ಅವರು ಅದೇ ಅಂದರು, ನಿಮ್ಗೆ ಟೋಟಲಾಗಿ ಅಲ್ಲೆಲ್ಲ ಲೋಕಲ್ ಗೊತ್ತಿರ್ತಲ್ಲ ರೀ ಅವ್ರಿಗೆ, ಎಲ್ಲ ಪ್ಲೇಸ್ಗೆ ನಿಯರ್ ಆಗೋಂಥ ಹೋಟೆಲ್ಗೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಡು ಹೊಂಟಿದ್ರು. ಹಾಗೆ ಸ್ವಲ್ಪ ಕೇರಳ tiruvantapuram ದು ನೈಟ್ ಸಿಟಿ ನೋಡಿರಿ ಯಾವ ಥರ ಐತಿ, ಯಜಮಾನ್ರು ಕಂಪ್ಲೀಟಾಗಿ ಎಲ್ಲನೂ ನೋಡಲಿ ಅಂಥೇಳಿ ವಿಡಿಯೋನ ಎಲ್ಲನೂ ತಗೊಂಡಾರ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಯಾವೆಲ್ಲ ಪ್ಲೇಸ್ ನೋಡ್ತೀವಿ, ಎಲ್ಲಿ ಹೋಗ್ತೀವಿ, ಪ್ರತಿಯೊಂದನ್ನು ಇನ್ಫಾರ್ಮೇಷನ್ ಕೊಡ್ತೀವಿ ಈ ವ್ಲಾಗ್ನಾಗ. ಈಗ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ.
ಸೇಮ್ ಹಿಂಗೆ ಈ ಬ್ರಿಡ್ಜ್ ಏನೈತಿಲ್ರಿ ಸೂರತ್ ಒಳಗೆ ಹಿಂಗೆ ಸೇಮ್ ಹಿಂಗೆ ಐತಿ.
ಹಿಂಗ ಬಸ್ ಸ್ಟ್ಯಾಂಡ್, ಹಿಂಗ ಸ್ಟೇಷನ್, ಹಿಂಗ ರೂಮ್ ಮಾಡಿದ್ವಿ ನಾವು.
ಹಿಂಗೆ ಬ್ರಿಡ್ಜ್ ಹಿಂಗೆ ಕ್ರಾಸ್ ಮಾಡ್ತೀವಿ ಇದೇ ಟೈಪ್ ಸೇಮ್ ಟು ಸೇಮ್.
ಹಿಂಗ ಗಾಡಿ ಇದಕ್ಕಿಂತ ರಶ್ ಇರೋದು ಆದ್ರ ಅದು.
ಇದಕ್ಕಿಂತ ದೊಡ್ಡ ರೋಡ್ ಸೇಮ್ ಹಿಂಗೆ ಸೂರತ್ ಬುಡಕ್ಕೆ ಹಿಂಗೆ.
ಹಾ, ದೊಡ್ಡ ರೋಡ್. ಹಿಂಗ ಮುಂದಕ್ಕೆ ಮಾಡಿದ್ವಿ ನಾವು ರೂಮ್.
ಸೇಮ್ ಸೂರತ್ ಸಿಟಿ ಇದ್ದಂಗೆ ಐತೆ ಅನ್ಸುತ್ತೆ.
ನೆನ್ಪೈತಿತ್ತಲ್ಲ, ಹಿಂಗ ಅಡ್ಡಾಡ್ತಿದ್ದಲ್ಲ ಬ್ರಿಡ್ಜ್ ಹತ್ರ.
ಈಗ ಮೇನ್ ರೋಡಿಗೆ ರೂಮ್ ಐತೆ, ರೂಮ್ ನೋಡಕ್ಕೆ ಬಂದೀವಿ. ಇದು AC ಅಂತ ರೇಟಿನ ಹೇಳಿಲ್ಲ. ರೋಡ್ ಅಂತ ಅದು ಮೇನ್ ರೋಡಿಂದ ಒಳಗೆ ಬಂದರೆ ಈಗ ನಮ್ಮ ರೂಮ್ ಮಾತ್ರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾರೆ ಇಲ್ಲಿ.
ನಡಿ
ಹತ್ತಿರ ಮೇಡಮ್, ಮುಂದೆ ಅಲ್ಲೇ ಹತ್ತಿಯ ನಡಿ ಮೇಡಮ್.
ಹತ್ರ ಹತ್ರ.
ಹತ್ತಾದ್ರಾಗೂ ಇಲ್ಲಿ ಸಿಕ್ಕಾಪಟ್ಟೆ ಜಳ ಐತಿ, ಎಲ್ಲ ಎಸಿನ ತಗೋ ಅಂತ ಅಂತಾರು. ಇಲ್ಲಿ ಹೆವಿ ಜಳ ಐತ್ರಿ, ಬಿಸಿಲು ಕಡಿಮೆ ಸೆಕೆ ಜಾಸ್ತಿ ಐತಿ. ಹಾಗಾಗಿ AC room ತೊಗೊಳಕ್ಕೆ ಹೋದ್ರೆ 2000 3000 ಹೇಳ್ತಾರೆ ರೀ ಪರ್ 24 ಅವರ್ಸಿಗೆ. ಆದರೂ ಬೆಂಗಳೂರಾಗ ನಾವು 2 ತಾಸಿಗೆ 1000 ಕೊಟ್ಟು ಬಂದೀವಿ. ಮೇಲೆ ಹತ್ಕಂದ ಇಲ್ಲಿ ಅಂತೂ ಇಂತೂ
1200.
ಒನ್ ಡೇಗೆ 1500 ಅಂತ ಅಂದಾರೆ. ಗುದ್ದಾಡಿ ಗುದ್ದಾಡಿ ಏನೋ ಹೆಚ್ಚು ಕಮ್ಮಿ ಮಾಡಿಸ್ಬೇಕೀಗ.
ಹಾಂ, ಮತ್ತು ತನನ್ ಫಾಲೋ ಮಾಡ್ತೀವಿ, ಹುಷಾರ್ ತನು. AC room ನೋಡ್ಬೇಕು ಬಾತ್. ಹಾಂ, ಇಲ್ಲಿ ನೋಡಿ, ಚಲ್ ಬಂದು ನೋಡ್ರಿ ರೂಮ್ ಇಲ್ಲೇ. ಆಗ ನೋಡೋಗಿದ್ನಲ್ರಿ ಅದೇ ರೂಮ. ಈಗ ನೋಡ್ರಿ ರಾತ್ರಿ, ಈಗ ನೋಡ್ರಿ ರಾತ್ರಿ ಊಟಕ್ಕಂತ ಹೊಂಟೀವಿ. ರೂಮ್ ಮಾಡಿದ್ರ ರೂಮಿಂದ ಊಟಕ್ಕಂತ ಹೊಂಟೀವಿ ನಡ್ಕೋತಾ ಇಲ್ಲೇ ವಾಕಬಲ್ಲ. ಇದು ಮೇನ್ ದಾರಿ ನೋಡ್ರಿ ಹೆಂಗೈತಿ ಇಲ್ಲಿ, ಎಷ್ಟು ಸಣ್ಣ ಪುಟ್ಟ ಸಣ್ಣ ಸಣ್ಣ ದಾರಿ ನೋಡ್ರಿ ರಸ್ತೆ ಇಲ್ಲಿ. ಫುಟ್ಪಾತ್ ನೋಡಿ ಎಷ್ಟು ಮತ್ತೆ ಹುಷಾರಿಲ್ಲ, ವಿಡಿಯೋ ವಿಡಿಯೋ ಮಾಡೋಕೆ ಭಾಳ ಕಷ್ಟ ಹಿಂಗೆ ರೋಡ್ನಾಗ. ಊಟ ಮಾಡ್ತೀವಿ, ಕೇರಳ ಊಟ ಮಾಡಿ ಬರೋಣ. ಊಟ ತೋರಿಸ್ತೀರಿ ಏನು ಮಾಡ್ತೀವಿ ಅಂತ ನೋಡಿ. ಏನೇನು ಸಿಗುತ್ತಾ ಕೇರಳನ್ಸ್ ಊಟ. ಹೊರಗೆ ಚೆನ್ನಾಗಿದೆ, ನಮ್ಮ ಉಡುಪಿ ಸ್ಟೈಲ್ ಥರ ಐತೆ ಹೋಟೆಲೆಲ್ಲ ಒಳಗೆ. ಚೇರೆಲ್ಲ ನೋಡ್ರಿ ಹಂಗೈತಿ ನೋಡ್ರಿ ಹೆಂಗಿರ್ತಂತೆ.
ರೀ ನಾವು ರಾತ್ರಿ ಊಟ ಮಾಡಕ್ಕಂತ ಬಂದ್ವಿ. ನಾವು ಬೆಳಿಗ್ಗೆ ನಾಷ್ಟ ಮಾಡಿದಾರ ಮಧ್ಯಾಹ್ನ ಊಟನ ಮಾಡೋಕ್ಕಾಗಲಿಲ್ಲ, ಏನು ಏರ್ಪೋರ್ಟ್ನಾಗ ಕಳೆದ್ಬಿಟ್ವಿ. ಹಂಗಾಗಿ ಕೇರಳ ಪರಾಟೆ, ಇದು ಕೇರಳ ಫೇಮಸ್ ಇದು ಅಂತ್ರಿ. ಏನ್ರಿ ಇದು? ಅಪ್ಪಮ್ಮ ಅಪ್ಪಮ್ಮ ಅಂತ್ರಿ ಕೇರಳ ಫೇಮಸ್.
ಹಾಂ, ಅಪ್ಪ
ಎರಡು ಕೇರಳದ ಸ್ಪೆಷಲ್ ತೊಗೊಂಡಿವಿ ಫುಡ್ಡು. ಈಗ ಇದು ಹೆಂಗೈತಿ ನೋಡಂತಡ್ರಿ. ಇದು ದೋಸೆ ಥರನ ಐತಿ. ಅದಕ್ಕೆ ಹಾಕೊಂಡು ಮತ್ತೆ ಏನು ಸರಿ ಇಲ್ಲ ಅದು.
ಈಗ ಮಸ್ತ್ ಐತಿ. ಇದು ಕರಿ ಸ್ವೀಟ್ ಸ್ವೀಟ್ ಐತಿಲ್ಲ, ಖಾರ ಖಾರ ಇಲ್ಲ. ಸೇಮ್ ಟು ಸೇಮ್ ದೋಸೆ ರೀ, ಅಕ್ಕಿ ದೋಸೆ ಟೈಪ. ಡಿಫ್ರೆಂಟ್ ಆ್ಯಂಡ್ ಡಿಫ್ರೆಂಟ್ ಐತ್ರಿ ಟೇಸ್ಟ್, ಮಸ್ತ್ ಅದ, ಮೃದುವಾಗಿ ಸಾಫ್ಟಾಗಿ. ಅಲ್ಲ ತಮ್ಮ ತನ್ಮ ನಿದ್ದು ಬರಾಕತೈತು. ಏನಂತಂದ್ರೆ ಒಂದು ಜಗ್ ಬಿಸಿನೀರು, ಒಂದು ಜಗ್ ತಣ್ಣೀರು ಇಟ್ಟಾರ ರೀ. ಇದು ಬಿಸಿನೀರು ಈಗ.
ಕಲರ್
ತೇಜ, ये पीने का है, पीने का पानी है।
हाँ, गरम पानी, गरम पानी।
ये कलर तो अलग है।
वो कलर वो आयुर्वेद।
आयुर्वेद का पानी, आयुर्वेदिक अंतर कुड़े आरोग्य अच्छा है ना। ये ठंडा है क्या?
ಇದು
ये ठंडा ये गरम?
ಆಯುರ್ವೇದ
ಆಯುರ್ವೇದಿಕ್ ಅಂತ ಕುಡಿ ನೋಡ್ರಿ. ಕೇರಳದ ಡಿಫ್ರೆಂಟ್ ನೀರು ಇಟ್ಟಾರ ಕುಡಿಯಾಕ.
ಆಯುರ್ವೇದಿಕ್ ನೀರು
ಚಲೋ ಐತಿ. ವೆಜ್ ಫ್ರೈಡ್ ರೈಸ್ ಹೇಳ್ರಿ, ಎಷ್ಟು ಉದುರು ಉದುರಾಗಿ ಮಾಡ್ಯಾರ್ರಿ. ಆಮೇಲೆ ಫುಲ್ ವೈಟ್ ಅದ. ಹೆಂಗದ ಟೇಸ್ಟ್? ಸಾಂಬಾರು ಏನು ಕೊಟ್ಟಿಲ್ಲ ಅದಕ್ಕೆ?
ಫ್ರೈಡ್ ರೈಸಿಗೆ ಎಲ್ಲೂ ಕೊಡಲ್ಲ.
ವೆಜ್ ಕುರ್ಮಾ.
Veg kurma, paneer butter masala.
ಹಾಂ ಹಾಂ ಹಾಂ, ಅಚ್ಚಾ.
Veg kurma, paneer butter masala. Shilpa ಕೆಳಗೆ ಬಂದು ಏನು ಕುಡಿಯಾಕ್ತಾಳ? ಕಲರ್ ಕಲರ್ ವಿಸ್ಕಿ ಅಂತೂ ಅಲ್ಲ, ಜ್ಯೂಸ್ ಅಂತೂ ಅಲ್ಲ. ಏನಂತ ಕಮೆಂಟ್ ಮಾಡಿರಿ. ವಿಡಿಯೋ ಕೊನೆ ತನಕ ನೋಡ್ರಿ, ಹೇಳ್ತೀವಿ ಏನಂತೇಳಿ. ಇಲ್ಲೆಲ್ಲ ಹೆಣ್ಮಕ್ಳು ಎಲ್ಲ ಗಂಡು ಮಕ್ಕಳೆಲ್ಲ ಕಂಪಲ್ಸರಿ ಕುಡಿಯತ್ತಾರ ಇದನ್ನು. ಇಲ್ಲಿ ಕುಡಿಯತ್ತಾರ ನೋಡ್ರಿ ಈ ಕಡೆನು. ಹ್ಞೂ ಹ್ಞೂ ಕುಡಿತಾಳೆ ಆಕೆ, ಏನು ಹೇಳಾರಿಲ್ಲ ಕೇಳಿರಿಲ್ಲ, ಯಾರು ಅದಾರ ಅಂತಾರೆ. ಕುಡಿತಾಳೆ, ಏನು ಬೇಕಾದ್ರೆ ಮಾಡ್ತಾಳೆ.
ಈಗ ನಾನು ಕುಡ್ದಿದ್ದು ಮುಗೀತ್ರಿ, ಮತ್ತು ಇವ್ರು ಕುಡಿಯಾಕತ್ತಾರ. ಫುಲ್ ಹಾಕೊಂಡ್ರು ನೋಡ್ರಿ ಇವ್ರು. 90 ಹಾಕೊಂಡು 90 ಹೊಡಿತಾರೆ.
ಬಿಸಿ ಬಿಸಿ 90. ಸ್ನ್ಯಾಕ್ಸ್
ಹಾಂ ಸರಿ, ಹೆಂಗೈತಿ? ಸ್ಟ್ರಾಂಗ್ ಐತಾ?
ಕುಡಿಬೇಕನ್ಸತ್ತಲ್ಲ,
ಲೈಟ್ ಐತಾ?
ಇಲ್ಲಿ ಕುಡಿಬೇಕನ್ಸತ್ತ. ತಿರ್ಗಾ ಜ್ಯೂಸ್,
ಇವ್ರಿಗೆ ಜ್ಯೂಸ್
ಪ್ಲೇಟ್
ಆ ಕಡೆ ತೋರದ್ನ.
ಹೆಸರು ಐತಿಲ್ಲ, ಸ್ವಲ್ಪ ಇರುತ್ತೆ.
ಏನಿಲ್ರಿ, ಊಟ ಅಂತ ಆಯ್ತು.
ಏನು ಗಮನಿಸಿದೆ ಅಂದ್ರೆ ಇಲ್ಲಿ ನೋಡ್ರಿ ಫ್ಯಾನ್. ನಮ್ಮಲ್ಲಿ ಒಂದೊಂದು ಹಾಲಿಗೆ ಒಂದೊಂದು ಫ್ಯಾನ್ ಇಟ್ಟಿರ್ತಾರೆ. ನಾವು ಅಲ್ಲಿ ಹೋಟೆಲ್ಗೆಲ್ಲ ಹೋದಾಗ ಇಲ್ಲಿ ಪಕ್ಕ ಪಕ್ಕನೇ 2.5-3 ಫೂಟಿಗೆ ಒಂದೊಂದು ಫ್ಯಾನ್ ಅದ ರೀ. 1 2 3 4 ಅಲ್ಲ.
ಜಗ್ಗು ಫ್ಯಾನ್ ಇರೋ ಅಲ್ಲೂ.
ನೋಡ್ರಿ ಎಷ್ಟು ಫ್ಯಾನ್ಗಳವ. ಟೇಬಲ್ ಒಂದೊಂದು ಫ್ಯಾನ್ ಇಟ್ಟಾರೆ. ವಾಕ್ ಮಾಡ್ಕೊಂಡು ರೂಮಿಂದ ಮತ್ತೆ ಈ ಕಡೆ ಬಂದು ಬಸ್ ಸ್ಟ್ಯಾಂಡ್ ದಾರಿಗೆ ಹೋಗ್ಬೇಕಂತೇಳಿ. ಹಿಂಗದ ನೋಡ್ರಿ ರಾತ್ರಿ. ಅಷ್ಟು ಬೆಂಗಳೂರು ಅಷ್ಟೇನು ಗದ್ದಲ ಆಗಂಗಿಲ್ಲ, ಆಗಲೇ ಹೇಳಿವಲ್ಲ, ಅಷ್ಟು ಮೀಡಿಯಮ್ ಜನಸಂಖ್ಯೆ ಅದ. ನಡಿ ಹೋಗೋಣ ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ರಿ. ಯಾಕಂತಂದ್ರೆ ನಿದ್ದೆ ಗಟ್ಟಿವಿ. ನಮ್ಗೆ ಏರೋಪ್ಲೇನಾಗಿಂದ ಬಂದೇನು ಸುಸ್ತಾಗಿಲ್ಲ, ಅಲ್ಲಿ ಪ್ರೊಸೀಜರ್ ಅಂತ ಪರಿ ಒಂಥರ ಆಟ ಆಡ್ದಂಗೆ ಆಯ್ತು, ಖುಷಿ ಆಯ್ತು. ಬಟ್ ಮೊನ್ನೆ ಇದ್ರಾಗಿದ್ದ ಬಂದಲ್ರಿ ಬೆಂಗಳೂರಾಗಿದ್ದ, ಸಾರಿ ಬಾಗಲಕೋಟೆಯಿಂದ ಬೆಂಗಳೂರಿಗೆ ಬಂದಲ್ರಿ, ಅದು ನಮಗೆ ನಿದ್ದೆ ಕಣ್ಣ ಉರಿ ಆಗತ್ತಾವ. ಮತ್ತು ಬೆಳಗ್ಗೆ ಬೇಗ ಎದ್ದು ಮುಂದಿನ ಕಾರ್ಯಕ್ರಮ ಚಾಲೂ ಮಾಡೋಣ್ರಿ. ಹಿಂಗದ ನೋಡ್ರಿ ಇಲ್ಲಿ. ಇಷ್ಟೊತ್ತು ನೋಡ್ರಿ AC ಅನ್ನೋದು ಫ್ಯಾನ್ ಆನ್ ಇತ್ತು, ಥಂಡಿ ಅಂದ್ರೆ ಆಗೋದಿಲ್ಲ. ಈಗ ಎದ್ದು ಸ್ವಲ್ಪ ಹೊರಗಡೆ ಹೊರಗೆ ನೋಡ್ರಿ ಜಗ್ಗ ಜಳ ಐತ್ರಿ, ಅಷ್ಟು ಥಂಡಿ ಆಗ್ತದೆ. ಚಲೋ ಐತೆ, ಬಂದ್ ಮಾಡಿರಿ ಅದು.
ಹಾಯ್ ಸ್ನೇಹಿತರೆ, welcome. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗನ್ ಚಾಲು ಮಾಡ್ಕೊಳತ್ತೀನಿ. ಇವತ್ತು ಟ್ರಿಪ್ಪಿನ ಎರಡನೇ ದಿವಸ ಅಲ್ಲ, ಆ್ಯಕ್ಚುಲಿ ಹಾಂ ಟ್ರಿಪ್ನ ಎರಡನೇ ದಿವಸ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವ್ರು ಫ್ಲೈಟಿಗೆ ಬರೋದು ಒಂದು ಟ್ರಿಪ್ ಅಂತಲೇ ಅಂದ್ಕೊಂಡು ಬಂದಿದ್ದು. ಅದೊಂದು ಮುಗೀತು. ಈಗ ನೆಕ್ಸ್ಟ್ ಡೇ. ಈಗ ಇವತ್ತಿನ ಲಾಗ್ ಒಳಗೆ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ಬೆಳಿಗ್ಗೆ ನಾನು ಎದ್ದಿದ್ದು ಕರೆಕ್ಟ್ 5:30ಗೆ ಎದ್ದೀನಿ ರೀ. ಎದ್ದು ನಾನು ರೆಡಿ ಆದೆ. ಅದ್ರ ತಲೆ ಸ್ವಲ್ಪ ಸರಿ ಮಾಡ್ಕೋಬೇಕು, ಸ್ನಾನ ಮಾಡಿ ಇವತ್ತು ದೇವಸ್ಥಾನಕ್ಕೆ ಹೊಂಟಿವಿ. ಇಲ್ಲಿ ಫಸ್ಟಿಗೆ ನಿಮಗೆಲ್ಲ ಗೊತ್ತೈತಿ, ನಾವು ಬಂದಿರೋದು ಕೇರಳ. ಕೇರಳ tiruvantapuram ಬಂದೀವಿ ರೀ. ಇಲ್ಲಿ ಫೇಮಸ್ ಆಗಿರೋಂಥ ದೇವಸ್ಥಾನ ಏಕಂದ್ರೆ ಹಂಗೆ ಸೀಟ್ ಹೋಗುತ್ತದ ಪದ್ಮನಾಭ ದೇವಸ್ಥಾನ, ಅಲ್ಲಿ ಹೊಂಟೀವಿ. ಹಾಗಾಗಿ ಸೀರೆ ಉಟ್ಕೊಂಡೇನ್ರಿ. ಯಜಮಾನ್ರು ಹೊಸ ಡ್ರೆಸ್ ತೊಗೊಂಡ್ಬಂದ್ರಲ್ಲ, ಅದು ಹಾಕೊಂಡಾರ. ತನು ಮನೂ ಟ್ರೆಡಿಷ್ನಲ್ ಥರನ ರೆಡಿ ಆಗ್ಯಾರ. ಅವ್ರಿಗೆ ಹಂಗೆ ರೆಡಿ ಮಾಡೀನಿ. ಈ ಕಡೆ ತೆಗೀರಿ, ಹುಷಾರ್ ಮಲ್ಕಲ್ಲಿ.
ಮಮ್ಮಿ, ನಾನು 5 ವರ್ಷದ ಬರ್ಡೇ ಡ್ರೆಸ್.
ಈ ಹುಡುಗ 5 ವರ್ಷದ ಬರ್ಡೇ ಡ್ರೆಸ್ ಹಾಕೊಂಡೈತ್ರಿ.
ನಾನು UKG, ನಾನು UKG.
ಈ ಕೂಸು ಬಾಯ್ಲಿ UKGದು ಡ್ಯಾನ್ಸ್ ಡ್ರೆಸ್ ಹಾಕೊಂಡೇನ್ರಿ ಅವನು. ಈ ಥರ ರೆಡಿ ಆಗಿವ್ರಿ. ಈಗ ನಾನು ಸ್ವಲ್ಪ ತಲೆ ನೀಟ್ ಮಾಡ್ಕೊಂಡ್ರೆ ದೇವಸ್ಥಾನಕ್ಕೆ ಹೊರಡೋದೆ, ಯಾಕಂದ್ರೆ ಲೇಟ್ ಆಗುತ್ತೆ.
ಬಾಚಿನ್ಕೆ.
ಪಾಚಿಟ್ ಕೊಡು ಪಪ್ಪ,
ಈ ಬ್ಯಾಗ್ನಾಗ ಇಟ್ಕೊಂಡು ಮಮ್ಮಿ, ಮಣ್ಣೊಂದು.
ಅದ್ರಾಗ ಯಾವ್ದು ಸಿಗುತ್ತೆ ಅದನ್ನ ತೊಗೋಬೇಕು ಬಿಡ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಮುಂದೆ ಏನೇನು ಆಕೈತಿ ನಾವು ಯಾವುದೂ ಪ್ಲ್ಯಾನ್ ಮಾಡಿಲ್ಲ. ಆದರೆ ಇವತ್ತು ಪ್ಲ್ಯಾನ್ ಅಂತ ಎರಡು ಕಡೆ ಐತ್ರಿ, ಎರಡು ಕಡೆ ಹೋಗೋದೈತಿ. ಎಷ್ಟಾಗುತ್ತೋ ಗೊತ್ತಿಲ್ಲ. ನಾವು ಟೈಮ್ ಬೇರೆ ಜಾಸ್ತಿ ತೊಗೊಂಬಂದಿಲ್ಲ, ಎಲ್ಲದು ಅಡ್ವಾನ್ಸ್ ಬುಕ್ ಮಾಡಿಸ್ಬಿಟ್ಟಿವಿ. ರಿಟರ್ನ್ ಜರ್ನಿವು ಅಷ್ಟರೊಳಗೆ ನಾವು ಎಷ್ಟು ಸಾಧ್ಯನೋ ಅಷ್ಟು ನೋಡ್ಕೋಬೇಕು. ಅವಸರ ಮಾಡಿ ಏನಾಗತ್ತೆ ಹೋಗ
ಮಮ್ಮಿ, ನಾವು ಸೆಕೆಂಡ್ ಬೀಚಿಗೆ ಹೋಗೋಣ.
ಬೀಚಿಗೆ. ನಾವು ಸೆಕೆಂಡ್ ಬೀಚಿಗೆ ಹೋಗ್ತೀವಿ ರೀ. ಸುಪ್ರಸಿದ್ಧ
ಕೋಲಂ.
ಕೋಲಂ ಬೀಚ್ ನೋಡಕ್ಕೆ ಹೊಂಟೀವಿ. ಭಾಳ ಭಾಳ ಫೇಮಸ್ ಅಂತನೇನೋ. ಬರ್ರಿ ಶೇರ್ ಮಾಡ್ತೀವಿ. ಎಲ್ಲರೂ ಗೋವಾ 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 ಅಂತ ಹೇಳಿರಿ. ನಾವು ಗೋವಾಕ್ಕೆ ಬಂದಿಲ್ಲ, ನಾವು ಕೇರಳಕ್ಕೆ ಬಂದೀವಿ. ಯಾರು ಊರಿಗಿನ ಇದು ಒಂಚೂರು ಇದು ಆಗಿರಕ್ಕಿಲ್ಲ, ಅದು ಗುರುತು ಸಿಕ್ಕಿರಕ್ಕಿಲ್ಲ ನಾವು ಕೇರಳಕ್ಕೆ ಹೊಂಟೀವಿ ಅನ್ನೋದು. ಅದಕ್ಕೆ ನಾವು ಕೇರಳಕ್ಕೆ ಬಂದೀವಿ. ಇದು ಯಜಮಾನ್ರ ಪ್ಲ್ಯಾನ್ ರೀ. ನಾನು ಕನ್ಸು ಕನ್ಸಿನಾಗ ಅಂದ್ಕೊಂಡಿಲ್ಲ ಕೇರಳದಾಗ ಈ ಥರ ಎಲ್ಲ ಪ್ಲೇಸ್ ಅದಾವು ನೋಡೋಣ ಅಂತೇಳಿ.
ಅಲ್ಲಿ ಇತ್ತಲ್ಲ ಇನ್ನೊಂದು.
ಆಮೇಲೆ ಗೂಗಲ್ ಮಾಡಿ ನೋಡಿದಾಗ ಗೊತ್ತಾಗಿದ್ದು ಕೇರಳದಾಗ ಭಾಳ ಭಾಳ ಫೇಮಸ್ ಆಗಿರುವಂಥ ಪ್ಲೇಸ್ ಭಾಳ ಅದಾವು. ಇಲ್ಲಿ ಒಂದೊಂದು ಹಳ್ಳಿ ಕೂಡ ನೋಡೋವಂಥ ಪ್ಲೇಸ್ ಅದಾವ ರೀ. ಅಷ್ಟು ಚಂದ ಚಂದ ಅದಾವು. ನಾ ಗೂಗಲ್ ಮಾಡಿದ್ದು ಗೊತ್ತು, ಯೂಟ್ಯೂಬ್ನಾಗ ಗೊತ್ತು. ಇವು ಹಾಕೋಬೇಕಂತ ಅಂದ್ಕೊಂಡೀನಿ. ಇದಕ್ಕೆ ಇದೇ ಮ್ಯಾಚ್ ಆಗೈತಿ. ಹಿಂಗೆ ಬರಲ್ಲ ಇಲ್ಲ ಟ್ರೆಡಿಷನಲ್ ಇದು ಹಾಕೋಲ್ಲ ಗೊತ್ತಾಗೋಲ್ದು. ಹೆಂಗ್ರಿ ಇಲ್ಲಿ ನೋಡ್ರಿ, ಈ ಸೀರೆಗೆ ಇವು ಮ್ಯಾಚ್ ಆಗ್ಯಾವ. ಇಲ್ಲಿ ಇವು ಬೇಡ ಹಾಗಾದ್ರೆ.
ಹಾಂ,
ಕೊಳ್ಳಿಗೆ ಏನಿಲ್ಲ ನೋಡು, ಕರಿಮಣಿ ಅಷ್ಟೇ.
ಮಮ್ಮಿ,
ತಗೋಬಾಪ ಬಾಟಲ್ ಅಲ್ಲಿ ನಾವು ಕುಡಿ.
ಅದು ಇದು ಹಾಕಲೆ ತಗೊಂಡ ನಾವು.
ಏನು?
ಆರೆಂಜ್ ಕಲರ್ ಸರ ಐತಲ್ಲ ಒಂದು.
ಅದು ಹಾಕೋಲ್ಲ.
ಹಾಕೊಂಡು ನೋಡು, ಒಂದು ಏನ್ರ ಇದ್ರೆ ಚೆನ್ನಾಗಿ ಹಂಗಾದ ಹಂಗೆ ಇರ್ತೈತಿ.
ಸರಿ, ಹಾಕೋತಿದ್ದ. ಇದು ಬ್ಯಾಡ ಅಂದರೆ ಯಜಮಾನ್ರದ್ದು ಆನ್ಲೈನ್ ತರಿಸಿದ್ದು ಒಂದು ನೆಕ್ ಪೀಸ್ ಇತ್ತು. ಇದು ಈ ಥರ ಸೀರೆ ಸೂಟ್ ಆಗಲ್ಲ ಅಂತಾರೆ. ಹಂಗಾಗಿ ಇವತ್ತು ಚೆನ್ನಾಗಿ ಬಿಡೋದಕ್ಕೆ ಅಂದ್ರೆ ಹಾಗೆ ತರ್ತೀನಿ ಈಗ. ಹಾಂ, ಅದ್ರಾಗ ಐತೆ ನೋಡ್ರಿ, ಕೊಡು.
ತಗೋರಿ. ಮುಚ್ಚಳ ಹಾಕಲ್ಲ, ಚೆಲ್ಲಿದೆ ಹಿಂಗೆ ಅನ್ಕೋತ ನೋಡಿಲ್ಲ, ಅದ್ರ ಮೇಲೆ ಇಟ್ಟಿಲ್ಲ ಗಾದಿ ಮೇಲೆ.
ಬೆಡ್ ಮೇಲೆ ಚೆಲ್ತಾ ಹೋಗಿ ಮುಚ್ಚ ಬೇಗ, ಮತ್ತೆ ಯಾರಾದ್ರೂ ನೋಡು.
ಈ ಕಡೆ ಬಾ.
ಬೆಡ್ ಇದು ಹಾಕೋ ಅಂತಾರೆ ಯಜಮಾನ್ರು, ಇದನ್ನ ಹಾಕೋ. ಹ್ಞೂ, ಚಂದ. ಬಟ್ ಬಡ ಬಡ ಹೋಗೋಣ ಅಂತ. ಇದೊಂದು ಆ್ಯಕ್ಚುಲಿ ನಾನು ಡ್ರೆಸ್ ಹಾಕೋಬೇಕಂತ ಮಾಡಿದ್ದೆ, ಸ್ಟಿಚ್ ಮಾಡಿಸಿರೋ ಡ್ರೆಸ್ಸು. ಆದ್ರೆ ಇಲ್ಲೆಲ್ಲರೂ ಆಲ್ಮೋಸ್ಟ್ ಸೀರೆ ಉಟ್ಕೊಂಡ್ಬಿಡ್ತಾರೆ ದೇವಸ್ಥಾನಕ್ಕೆ ಆಲ್ಮೋಸ್ಟ್ ಇವರು. ಹಾಗಾಗಿ ಇದು ಉಟ್ಕೊಂಡೆ ನಾನು. ತರಂಗೆ ಇದೊಂದ ತಂದಿದ್ರಿ, ಯಾರು ಬೇರೆ ದಡಿ ಸೀರೆ ತರ್ಬೋದಿತ್ತು. ನನಗೆ ಗೊತ್ತಿಲ್ಲ, ಎಲ್ಲ ಕಾಟನ್ ಸೀರೆ ಅಲೋ ಮಾಡ್ತಾರಂತ. ಇದೊಂದು ಏನೈತೆ ಗೊತ್ತಿಲ್ಲ, ನೋಡೋಣ ಬರ್ರಿ ದೇವ್ರ ಮೇಲೆ ಇಟ್ಬಿಡೈತೆ ನಾನು. ಏನು ಬೇಕು ನಿಂಗೆ ಮತ್ತೆ? ಏನು ನಂದು ಏನು
ನಿಂಗೆ ಮತ್ತೆಲ್ಲ ಏನು ಬೇಕು? ನನ್ನ ಹೆಂಡತಿ ಲುಕ್ ಈ ಥರ ಆತು ನೋಡ್ರಿ.
ಹಿಂಗಾಗಿತ್ತು
ಮುಂಜಾನೆ ಕರೆಕ್ಟ್ 6 ಗಂಟೆಗೆ ಎದ್ದು ನಿಂತಾಳ, ಈಗ 7:30 ಆತು. ಯಾರು ಮೇಕಪ್ ಏನು ಮಾಡ್ಕೊಂಡಿಲ್ಲ, ಇಷ್ಟಕ್ಕೆ ಇಷ್ಟ ಆತು. ಇನ್ನು ಮೇಕಪ್ ಗಿಕಪ್ ಮಾಡ್ಕೊಂಡಿದ್ದಕ್ಕಾರ ಹತ್ತಾಕಿತ್ತೇನು.
ಏನ ಹಾಕೊಳಲ್ಲಪ್ಪ ಒಲ್ಲಪ್ಪ ನಾನು. ನನಗೆ ಎಲ್ಲ ವಜ್ಜೆ ಅನ್ನಿಸ್ತಾವ ಮುಖದ ಮೇಲೆ. ಆಮೇಲೆ ಚಲೋ ಕಿರಿ ಕಿರಿ
ಮೊನ್ನೆ ರಾತ್ರಿ ಟ್ರೈನ್ ಇದ್ದಾಗಲೇ ನಿನ್ನ ರಾತ್ರಿ ಪ್ಯಾನಿನ ಸೌಂಡು AC ರೀ.
ಕಣ್ಣು ಎತ್ತು ಬಿಡತ್ತಿ ನಡ್ಕೊ.
ಅದನ್ನ ವಾಪಸ್ ಬಂದು ಹೇಳ್ತೀನಿ ರೀ. ಈಗ ದೇವಸ್ಥಾನಕ್ಕೆ ಅಲ್ಲ 7 ಗಂಟೆಗೆ 7:15 ಆಯ್ತು
ಅದು ಇದು ಡಬಲ್ ಇಷ್ಟು ಪಿನ್ ಮಾಡಿದ್ರೆ ಪಿನ್ನನ್ನು ಆಟ್ಲಿಲ್ಲ ಈ ಬ್ಲೌಸಿಗೆ, ರೆಡಿಮೇಡ್ ಬ್ಲೌಸ್ ಇದು ಪಿನ್ನನ್ನು ಆಟೋದಿಲ್ಲ. ಹಂಗೆ ಒಂದು ಪಿನ್ ಮಾಡ್ಕೊಂಡು ಹೊಂಟಿದ್ದೆ. ನಾವತ್ತು ಬಿಡಿದೆ ಏನಂತೆ ನಂಗೆ ಹೇಗೆ ನಾವು ಹಿಂಗೆ ದೇವಸ್ಥಾನಕ್ಕೆ ಹೊಂಟಿವಿ, ಲಗೇಜ್ ಇಲ್ಲ ಏನಿಲ್ಲ. ಓಪ.
ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಭಾಳ ಹೆಲ್ಪ್ಫುಲ್ ಆದ್ರಿ ಕರ್ಚಿಕಾಯಿ ಮತ್ತು ಶೇಂಗಾ ಹೋಳಿಗೆ.
ಕುಡಿಪ. ಯಾಕಂದ್ರೆ
ಒಬ್ಬನಿಗೆ ಶೇಂಗಾ ಹೋಳಿಗೆ ರೀ, ಇವನಿಗೆ ಕರ್ಚಿಕಾಯಿ ಹೇಳ್ರಿ.
ಅವ್ರು ಕರ್ಚಿಕಾಯಿ ಇಷ್ಟಪಡ್ತಾರೆ.
ಯಾಕಂದ್ರೆ
ನಾನು ಕರ್ಚಿಕಾಯಿ ತಿಂತೀನಿ, ಯಜಮಾನ್ರ ಶೇಂಗಾ ಹೋಳ್ಗೆ ತಿಂತಾರೆ. ಹಿಂಗೆ
ನಮ್ಮ ತನ್ಮಯ ನಾನು ಸೇಮು, ಅವ್ರ ಮನು ಅವ್ರ ಮಮ್ಮಿ ಸೇಮ್.
ಒಂದೊಂದು ತಿಂದು ಒಂದು ಅರ್ಧ ಅರ್ಧ ತಿಂದು ಹೊಂಟೇವ್ರಿ. ಒಂದು ಅರ್ಧ ಸುಮ್ಮ ದರ್ಶನ ಗಿರ್ಶನ ಮಾಡ್ಕೊಂಡು ನಾಷ್ಟ ಮಾಡೋದು.
ಈ ಥರ ಮನೆ ತಂದು ಭಾಳ ಅನುಕೂಲ ಆಕ್ಕವ್ರಿ.
ಒಂದೊಂದು ತಿನ್ನಕ್ಕೆ ಆಗೋಲ್ತು ಇವ್ರಿಗೆ, ಒಂದು ಅರ್ಧ ತಾಸು ಬೇಕು ಒಂದು ಕರ್ಚಿಕಾಯಿ ತಿನ್ನಕ್ಕೆ.
ಹಸ್ರು ತಿಂತಾರ, ಆದ್ರೂ ನೆಪಕ್ಕೆ ಸುಮ್ಮನೆ ಇವೆ. ಏನಪ್ಪ ಸೌಕರ ಮ್ಯಾಕಡೆ ಹೋಗೋಣ.
ಅಲ್ಲಿ ಬಿಚ್ಬೇಕು, ಅಲ್ಲಿ ಬಿಚ್ಕೊ.
ನೀರು ಕುಡಿತೀಯಾ? ಓಪನ್ ಮಾಡಿಲ್ಲ ನಾನು ತಾರೆ. ಹಂಗೈತೆ ನೋಡ್ರಿ ಕೇರಳ ರೂಮ್ ಮಾಡೀವಿ ನಾವಿಲ್ಲಿ ಕೇರಳದಾಗ, ಸಾರಿ tiruvantapuram ಒಳಗೆ. ಸೂರ್ಯ ಹುಟ್ಟಾಕತ್ತಾನ, 7:30 ಆತು. ಮುಗಿತೇನ್ರಿ ನಮ್ಮ ರೂಮ್ ಹಿಂಗೆ ಅದ ರೀ. ಹೆಂಗಂದ್ರೆ ಹಂಗೆ ಹೋಗಿದ್ದೀವಿ. ಫಸ್ಟ್ ದೇವ್ರ ದರ್ಶನ ಆಗ್ಬೇಕು, ಆಮೇಲೆ ಗದ್ಲಿ ಗಿದ್ದ ಆಗಿತ್ತಂತ ಫ್ರೆಶ್ ಆಗತ್ತೆ ಅಂತೇಳಿ ಅವಸರ ಮಾಡೋಣ್ರಿ. ಬರವರ್ ಬರ್ರಿ ಬರ್ರ ಬರ್ರ ಬರ್ರ. ರೂಮ್ ಅದ ರೀ, ಎರಡನೇ ಫ್ಲೋರ್ ಒಳಗೆ ಅದ. ಹೇಳಿರಪ್ಪ ಹೇಳ್ರಿ. ಸ್ಟೆಪ್ ಒಂದು ಹೋದ್ರೆ ಅಂತ ಹೋಗೋದು.
ರೂಮ್ ಭಾರಿ ಕಾಸ್ಟ್ಲಿ ರೂಪಾಯಿ ಇಲ್ಲಿ.
ಕಾಸ್ಟ್ಲಿ ಆಯ್ತು, ಅದು ತಕ್ಕಂತ ಫೆಸಿಲಿಟಿ ಇಲ್ಲ.
ಸ್ಪೆಷಾಲಿಟಿ ಇಲ್ಲ, ಸ್ಪೆಷಾಲಿಟಿ ಸಿಗ್ತಾವನ.
ಆಮೇಲೆ ಪೂರ್ತಿ ಮೇಲ್ ಕೊಟ್ಟಾರ. ನಾನು ಅನ್ಕೊಂಡಿದ್ದೆ ಇಲ್ಲ, ನಾನು ಮುಂಚಿತ ರೂಮ್ ನೋಡಕ್ ಬರೀ ಬೋಲ್ ಐತಿದ್ದೆ ರೂಮ್.
ಹ್ಞೂ
ಸೆಕೆಂಡ್ ಫ್ಲೋರ್ನಾಗ ಐತ್ರಿ.
ಅದಕ್ಕೆ ನಾನೇ ಕರ್ಕೊಂಬಂದೆ ನೀವು ಅಲ್ಲಂತೆ ಅಂತ. ಹಂಗೆ ಚೌಕಸಿ ಮಾಡಕ್ಕೆ ನಾವೇನು 2-3 ದಿನ ಇರೋದಲ್ಲ, ಒಂದು ರಾತ್ರಿ ಇಟ್ಟು ಹೋಗೋದಲ್ಲ ಅಂತೇಳಿ. ನಡಿ.
ಅದ ಹೂಪ ಚೆಲ್ಲಿದ್ರ ಅಲ್ಲೇ ಹೋಗ್ಲಿ ಅಂತ ಕೊಟ್ಟಿರ್ತಾರೆ.
ಹಿಂಗೆಲ್ಲ ನೋಡ್ರಿ ಸಂಧಿ ಗಲ್ಲಿ ಗಲ್ಲಿ ಗಲ್ಲಿ, ನಮ್ಮ ಮಾರ್ವಾಡಿ ಗಲ್ಲಿ ಆಗೈತೆ ಬಾಗಲಕೋಟೆ ಒಳಗೆ.
ಸೇಮ್ ಹಂಗೈತಿ.
ಶನ್ ಬಂದ್ವಿ ಹೊರಗೆ.
ಇದು ರಿಸೆಪ್ಷನ್ ನೋಡಿ
ರಿಸೆಪ್ಷನ್ ನೋಡ್ರಿ, ನಮ್ಮ ರೂಮ್ ರಿಸೆಪ್ಷನ್. ಆಟೋದವ್ರು ಮಾಡಿದ್ರಿ ಇದು, ಕುತಂತ್ರ ನಮ್ದಲ್ಲ.
ಏ ಮಮ್ಮಿ,
ಬಂದು ಅವ್ರದವ್ರ ಒಳಗೆ ಲಿಂಕ್ ಇರುತ್ತಾ
ಹಾಂ
ನಡಿ, ಅವ್ರಿಗೆ ಅದು 5 ಲೀಟ್ರ್ ಬಿಸ್ತಾರೆ, ನಮಗಲ್ಲ. ಸರಿ ನಡಿಲೇ.
ಐತಾ
ಹ್ಞೂ ಹೊಂಟೂರಿ. ಇದ ರೂಮು ಇಲ್ಲಿಂದ ನಮ್ಗೆ ಅಲ್ಲಿ ಮುಂದೊಂದು ಅಲ್ಲಿ ಕಾರ್ ಹೊಂಟದಲ್ರಿ, ಮುಂದೆ ರೋಡ್ ಬರ್ತದೆ, ಅಲ್ಲೇ ದೇವಸ್ಥಾನ ಹತ್ತಿರ ಅದ ಅಂತ ನೋಡ್ಬೇಕು. ನಾವು ಹೋಗಿಲ್ಲ, ಇನ್ ಮ್ಯಾಗ ನೋಡ್ರಿ ಗೊತ್ತಾಗತ್ತೆ ಹೋದ್ಮೇಲೆ.
ಇದೇನೋ ಏನೋ ಇಂಡಿಯಾದೊಳಗಿರೋ ಶ್ರೀಮಂತ ದೇವಸ್ಥಾನ ಒಂದು ಇದು ಒಂದದ.
ಈ ಮನೆಗಳು ನೋಡ್ರಿ ಡಿಫ್ರೆಂಟ್.
ಹಂಚಿ ಚಂದ ಅದ ಈ ಮನೆ. ಪಿಚ್ಡ್ ರೂಫ್ ಅಂತೀವಿ ಅದಕ್ಕೆ, ಹಿಂಗತ್ತ ಪಿಚ್ಡ್ ರೂಫ್,
ಏನು? ಹಾಂ, ಇಂಜಿನಿಯರ್ ಫಿಕ್ಸ್ಡ್ರು.
ಪಿಚ್ಡ್
ಅಲ್ಲಿ ಮುಂದೆ ಇನ್ನೊಂದು ದಾರಿ ರಸ್ತೆ ಬಂದಂಗೆ ಅಂತ ಅಲ್ಲೇ ಹತ್ತಿರ ಇರ್ಬೋದು ದೇವಸ್ಥಾನ ಅನ್ಸುತ್ತೆ.
ಗೋಪುರ. ಹೆಂಗೆಲ್ಲ tiruvantapuram ಅಡ್ಡಾಡಿ ಎಲ್ಲ ಗಲ್ಲಿ ಗಲ್ಲಿ ಎಷ್ಟು ಚೆನ್ನಾಗಿ ನೋಡ್ರಿ ನಾವು.
ದೂರ ಇಲ್ಲ ಅಂತ ಹೇಳಪ್ಪ, 500 ಮೀಟ್ರ್ ಆಗುತ್ತೆ ಅಂದ್ರೆ. ಬೈಕ್ ಕಡೆ ಬರೋಡು. ಆಮೇಲೆ ಅಲ್ಲಿ ಹೆಲ್ಮೆಟ್ ಫುಲ್ ಫಾಲೋ ಮಾಡ್ತಾರೆ. ಹೆಲ್ಮೆಟ್ ಕಂಪಲ್ಸರಿ, ಇಬ್ಬಿಬ್ರು ರೂಲ್ಸ್ ಭಾಳ ಫಾಲೋ ಮಾಡ್ತಾರೆ. ಹೆಲ್ಮೆಟ್ ರಾತ್ರಿಯಿಂದ ನೋಡತ್ತೀನ, ಬೆಳಗಿಂದ ಹೆಲ್ಮೆಟ್.
ಬೆಂಗಳೂರಾಗ ಫಾಲೋ ಮಾಡ್ತಾರಲ್ಲ.
ಕ್ಯಾಮ್ರಾ ಹೆಂಗೆ ಇಟ್ರೆ ಗಿಡದೊಳಗಲ್ಲಿ.
ಹಾಂ, ನಮ್ಮ ರೈಟ್ ಹಿಂಗೆ ಐತೆ ನೋಡ್ರಿ ಅದು.
ಹಾಂ, ಮ್ಯಾಂಗೋ ಎಷ್ಟೇ ನಮ್ಮ ತನು ಆ ಪಪ್ಪ ಮ್ಯಾಂಗೋ ನೋಡೋಣ ಆತನ. ಇಲ್ಲಿ ಅಂಗಡಿ ಒಳಗೆ ಕೇಳಿದ್ವಿ, ಒಂದು ಅಂಗಡಿ ಒಳಗೆ ಅಡ್ರೆಸ್ ಹೇಳಿದ್ರೆ ನಡಿ. ಕೇರಳದ ನಮ್ಮೆಲ್ಲ ಲಾಟ್ರಿ ಅಂಗಡಿ ನೋಡ್ರಿ. Okay sir, thank you. ಇದ್ರಿ ಇಲ್ಲೇ.
ಅದು ಲಾಟ್ರಿ ಅಂಗಡಿನು
ಹಾಂ, ಲಾಟ್ರಿ ಇಲ್ಲೊಂದು.
ಇದಲ್ಲ, ಹೌದಲ್ಲೇ.
ಹಾಂ
ನಮ್ ಕಡೆ ನಾನು ನೋಡೇ ಇಲ್ಲ ಎಲ್ಲ ನಮ್ಮ ಕಡೆ.
ಹಾಂ, ಮುಂದಕ್ಕೆ ನಡಿ, ನಾ ಹೇಳ.
ನಮ್ಮ ಕಡೆ ನೋಡೇ ಇಲ್ಲ ಎಲ್ಲ ಅದನ್ನ.
ಹಾಂ ಹಾಂ, ನಮ್ಮ ಕಡೆ ಮಾರೋದು, ನಮ್ಮ ಕಡೆ ಅಲೌಡ್ ಇಲ್ಲ. ನಮ್ಮ ಕರ್ನಾಟಕ ರಾಜ್ಯದೊಳಗೆ ಅದನ್ನು ಅಲೌ ಮಾಡಿಲ್ಲ.
ಹೌದಾ?
ಇಲ್ಲಿ ಯಾವಾಗಲೂ ಅದ ಡಾಕ್ಟರ್ ಬ್ರೋ ಎಲ್ಲ ನೋಡಿಲ್ಲ ರಗಡ್ ಕೊಚ್ಚೆ ಗಿಚ್ಚಿ ದೊಡ್ಡ ದೊಡ್ಡ ಸಿಟಿ ಒಳಗಡೆ ಹೋದ್ರೆ ನೋಡ್ರಿ, ಇಲ್ಲೆಲ್ಲ ಎಲ್ಲ ಲಾಟ್ರಿ.
ಹಾಂ, ಹೌದು ನೋಡು.
ಇಲ್ಲ ಆ ಕಡೆ ಹೊರಗೆ ಮಾರ್ತಾರೆ ನೋಡ್ರಿ, ಹೊರಗೆ ಕೂತ ನಮ್ಮ ಅಜ್ಜ. ಎಲ್ಲ ಲಾಟ್ರಿ ಟಿಕೆಟ್ 40 ರೂಪಾಯಿ 50 ರೂಪಾಯಿ ಇರ್ತಾವಂತ. ಹೊಡೆದಂದ್ರೆ ಕೋಟಿ ರೂಪಾಯಿನ, ಲಕ್ಷಗಟ್ಟಲೆ ಕೋಟ್ಯಾಂಗಟ್ಲೆ.
ಹೌದಾ? ಒಂದು ತಗೊಳಣ ಬಾ ನಾವು.
ಹಾಂ, ತೊಗೊಂತೀಯಾ? ಇಲ್ಲಿ ನೋಡ್ರಿ, ಪ್ರತಿಯೊಂದು ಅಂಗಡಿ ಒಳಗೂ ಲಾಟ್ರಿ ಸಿಗ್ತಾವಿಲ್ಲ.
ಹಾಂ, ಲಾಟ್ರಿ ಏಜೆನ್ಸಿ ಹೌದು ನೋಡಿ, ಅದು ಆಫೀಸ್ ಐತಲ್ಲ ಲಾಟ್ರಿ ಏಜೆನ್ಸಿದು.
ಹಾಂ ಹಾಂ, ಹ್ಞೂ,
ಆಗಿದ್ದದು ಓಪ
ನನಗೂ ಭಾಳ ಹಿಡಕ್ಕೆ ಅಂಜಿಕೆ ಬರತೈತ್ರಿ, ಸ್ವಲ್ಪ ಸ್ವಲ್ಪ ಹಿಡಿಯುತ್ತೆ. ಆಲ್ಮೋಸ್ಟ್ ಇಂಗ್ಲೀಷ್ ಬೋರ್ಡ್ ಹಾಕೋದು ಕಡಿಮೆ ರೀ, ಎಲ್ಲ ಕೇರಳದ ಭಾಷೆ ಒಳಗೆ ಹಾಕಿರ್ತಾರೆ ಇಂಥ ದೊಡ್ಡ ದೊಡ್ಡ ಅಂಗಡಿಗಳು ಮಾತ್ರ. ಎಲ್ಲಿ ನೋಡ್ರಿ ಬರ್ರಿ ಲಾಟ್ರಿ ಹಾಕಂತ. ಇಲ್ಲಿ ನೋಡ್ರಿ, ಸೈಕಲ್ ಮೇಲೆ ಹೊತ್ತು ಕೂಡ ಲಾಟ್ರಿ ಮಾರ್ತಾರೆ ಇಲ್ಲಿ, ಅಷ್ಟು ಫೇಮಸ್ ಲಾಟ್ರಿ.
ಅಂದ್ರ ತಗೊಂಡಂಗೆಲ್ಲ ಅಂಗಡಿಯವ್ರಿಗೆ ಅದು ರೊಕ್ಕ ಯಾರು ಹೊಡಿತೈತಿ, ಕೊಡೋರು ಯಾರು?
ಅವ್ರದ್ದೊಂದು ಕಂಪ್ನಿ ಇರುತ್ತಲ್ಲ ಅದು. ಹ್ಞೂ, ಅದ್ರ ಬಗ್ಗೆ ಹೆಚ್ಚಿನ ಬಗ್ಗೆ ಅಧ್ಯಯನ ಮಾಡ್ಬೋದು ನೀವು.
ಅದೇನೇನು ಮುಂದೆ ಅವ್ರ ಭಾಷೆ ಒಳಗ
ಹ್ಞೂ, ಇನ್ನೇನು ಈಗ ಟರ್ನ್ ಹೊಳ ದೇವಸ್ಥಾನ ಬರುತ್ತೆ ಅಂತ ಹೇಳಿದ್ರು, ನಾವು ಹೊಂಟೀವಿ. ಇಲ್ಲಿ ಆಟೋ ಎಷ್ಟೊಳಗೆ ಬರ್ರಿ, ಇಲ್ಲಿ ಹತ್ರ ಐತ್ರಿ, ಬಿಡ್ತೀವಿ ಬಿಡ್ತೀವಿ ನಾ ಬಿಡ್ತೀನಿ ನೀವು ಬಿಡ್ತೀವಿ ಅಂದ್ರೆ ಬೇಡ ರೀ ಅಂತೇಳಿ ವಾಕ್ ಹೊಂಟೀವ್ರಿ ನಾವು. ಬರ್ರಿ, ನಾ ಫೋನ್ ಎಷ್ಟು ನಡೆಸ್ತೆ ನಾವು ಗೊತ್ತಿಲ್ಲ. ಹಾಂ, ಇಲ್ಲೇ ಕಾಣಿಸತ್ತಂತ ಅನ್ಸುತ್ತೆ, ಅಲ್ಲಿ ಕಾಣಿಸತ್ತಲ್ರಿ ಅದೇ ದೇವಸ್ಥಾನ. ಇದೇ ದೇವಸ್ಥಾನ ಇರೋದು. ಇಲ್ಲಿಂದ ಏನು ದೂರ ಇಲ್ಲ, ಒಂದು 100 ಮೀಟರ್ ಆಗುತ್ತಂತ.
ಪಪ್ಪ ಅಂತಾರಲ್ಲ ಅವರು ದೀಪ ಅಂತಾರಲ್ಲ ಗುಡಿ ಬೋದ.
ಹ್ಞೂ, ಎಲ್ಲಿ ನೋಡಿ tiruvantapuram ದೇವಸ್ಥಾನ ಇರೋ ಗಲ್ಲಿ, ಇಲ್ಲಿಂದ 100 ಮೀಟ್ರಲ್ಲಿ ದೇವಸ್ಥಾನ ಬರುತ್ತೆ. ಹಿಂಗದೆ ನೋಡ್ರಿ ಇಲ್ಲಿ ಇದು ಬಿಲ್ಡಿಂಗ್ಗಳು. ಏನು ಸ್ವಲ್ಪ ಓದೋದು? ಹಾಂ, ರಾಮಚಂದ್ರನ ಬಟ್ಟೆ ಅಂಗಡಿ ಐತೇನ್ರಿ ಅದು ಇರ್ಬೋದು ಮೇ ಬಿ.
ರಾಮಚಂದ್ರ
ಹೌದು, ಇಲ್ಲಿ ಬಟ್ಟೆಗೆ ಫೇಮಸ್ ಅಲ್ರಿ ಸೀರೆ, ಕೇರಳ ಸಾರೀಸ್. ಈ ಕಡೆ ಬಿಲ್ಡಿಂಗ್ ನೋಡ್ರಿ, ಇದು ಅದ ಅನ್ಸುತ್ತೆ.
ಅವ್ರೀಗ tiruvantapuram ಸಿಟಿ ಟೂರ್ ಮಾಡಾಕತ್ಯಾರಿ.
ಹ್ಞೂ, ಹಾಂ, ನೋಡ್ಲಿಕ್ಕಂದ್ರೆ ನಮ್ಗೆ ಈಗ ನೋಡಿ ನೆನಪಿರಂಗಿಲ್ಲ, ಹೊಳ್ಳಿ ನಮ್ಮ ಬಿಡೋದಾರ ನೋಡಕ್ಕೆ ಬರ್ತಂತ ಹೇಳಿ. ಎಲ್ಲಿ ಭಾರಿ ಒಳಗೆ ಭಾರಿ ಇರ್ತಾವ ಬಾಲ ಅಲ್ಲಿ ಮುಂದ್ಗಡೆ. ದೇವಸ್ಥಾನ ಹತ್ರ ಬಂದ್ವಿ ರೀ, ಇನ್ನೂ ಹತ್ತತ್ರ ಇದ್ರಿ, ಇನ್ನೂ ಹೋಗ್ಬೇಕು ಮುಂದೆ. ದೊಡ್ಡ ದೊಡ್ಡ ಹೋಟ್ಲ್ ಅದಾವ್ರಿ. ಶ್ರೀ ಪದ್ಮನಾಭ ದೇವರ ಹೆಸ್ರು ಇಟ್ಟಾರ ನೋಡ್ರಿ ಹೋಟೆಲ್.
ಇಲ್ಲ
ಹಾಂ, ಕೇರಳನ ಸ್ಯಾರೀಸ್ ನೋಡ್ರಿ, ಹುಡುಗರಿಗೆ ಈ ಥರ ಲುಂಗಿ ಇಲ್ಲಿ. ಹಾಂ,
ಹಾ, ಪಾರಿವಾಳ ಅಲ್ಲೇ ಬಂದಿದೆ.
ಇಲ್ಲಿ ದೇವಸ್ಥಾನದ ಎದುರುಗಡೆ ಮುಂದ್ಗಡೆನೆ ಒಂದು ಕೊಳ ಐತ್ರಿ, ಬಾವಿ ಅಂತಾನೆ ಹೇಳ್ಬೋದು. ಹಾಂ, ಪಾರಿವಾಳ ಅದ ನೋಡಿ. ಈ ಕೊಳದಾಗ ಮೀನ ನೋಡ್ರಿ ಸ್ವಲ್ಪ ಮೇಲೆ ಅದಾವ
ಏ ಮೀನಲ್ಲ ನೋಡ್ಲಿ, ಇದು ಇಲ್ಲೇ ಇದಾವು.
ನೋಡ್ರಿ, ಮೀನು ಮೇಲ್ಗಡೆ ಕಾಣ್ತಾವ. ಒಂದೇ ಥರ ಸೇಮ್ ಅದ ನೋಡ್ಲಿ.
ಹೌದಿಲ್ಲ, ಅದು ಇಚ್ಚಕ ಮುಖ ಮಾಡ್ಯಾವ.
ಹ್ಞೂ,
ನಮ್ಮ ಕಡೆನು.
ನೈ ಸರ್, ಅಭಿ ಕಾಮ ಮರ. ಇಲ್ಲೇ ಪ್ಲೇಸ್ ತೋರ್ಸಕ ಬರ್ತೀರ್ನ ಅಂತ ಆಟೋದವ್ರು ಕೇಳಕತ್ತಾರ ರೀ. ಹಿಂಗದ ನೋಡ್ರಿ, ದೇವಸ್ಥಾನ ಒಳಗೆ ಹೋಗಿಲ್ಲ ನಾವು. ಈ ಪಾರಿವಾಳ ನೋಡ್ರಿ. ಹ್ಞೂ, ಕಾಣ್ತದ
ಈಗ ನೋಡ್ರಿ, ಈ ಕೊಳ ಕೆರೆನ ಕೊಳ ಕೊಳ ಅಂತಾರ.
ಕೊಳ.
ಒಳ ಒಬ್ಬರೇ ಮೀನು ಅದಾವ ದೊಡ್ಡ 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 ಎಲ್ಲ ಅವ್ರಿಗೆ ಅದನ್ನ ನೋಡ್ಕೊಂಡು ನಿಂತಾರ. ಅದ ದೇವಸ್ಥಾನ, ನಾವು ಹೋಗ್ತಿರೋ ದೇವಸ್ಥಾನ ಪದ್ಮನಾಭ ಟೆಂಪಲ್ ಅದೇ. ಹಿಂಗಾಯ್ತು ಹಿಂಗಾಯ್ತು ಹಿಂಗೆ ಹೋಗ್ಬೇಕು.
ಇದಕ್ಕೆ ನಾಲ್ಕು ದಿಕ್ಕು, ನಾಲ್ಕು ಬಾಗಿಲ, ನಾಲ್ಕು ದಿಕ್ಕು ಕಡೆ ದರ್ಶನ ಮಾಡ್ಬೋದಂತ. ನಾವು ಹೋಗ್ತಿರೋದು ಪೂರ್ವ ದಿಕ್ಕಿನ ಕಡೆ ಹೋಗ್ತೀವಿ ಈಗ.
ಹಾಂ, ನಾಲ್ಕು ಕಡೆನ ದರ್ಶನ ಐತಿ.
ನಾಲ್ಕು ಕಡೆ ಈ ಥರ ರಸ್ತೆಗಳಂತ ಹೇಳಿದ್ರು ಇಲ್ಲಿ ಇಲ್ಲಿ.
ಸರಿ ಬರ್ರಿ ಹೋಗೋಣ, ಬರ್ರಿ ಟೆಂಪಲ್ ನೋಡೋಣ ಹೋಗಿ.
ಹೋಗೋಣ ಚಲ್. ಏ ಬರ್ರಿ ತಾನು.
ಬರಪ್ಪ.
ಇಲ್ಲಿ ನಂದಿ ಗಜರಾಜ, ಕಲ್ಲಿನಲ್ಲಿ ಆದ ಗಜರಾಜ ಇದೆ ನೋಡ್ರಿ. ಆನೆ ನೋಡಲಿ, ಕಲ್ಲಲ್ಲೇ ಆಗೈತೆ ಅದು, ತಾನ ಮುಡಿರ್ಬೇಕನ್ಸುತ್ತೆ. ಬನ್ನಿ ನೋಡ್ರಿ, ಶ್ರೀ ಪದ್ಮನಾಭ ಟೆಂಪಲ್, tiruvantapuram. ಹಿಂಗೆ ಬಂದು ಹಿಂಗೆ ಬಂದ್ರೆ ಇದೆ. ಇಲ್ಲಿವರೆಗೂ ಕ್ಯಾಮ್ರಾ ಅಲಾವ್ ಐತ್ರಿ, ಮುಂದೊಳಗೆ ಕ್ಯಾಮ್ರಾ ಅಲಾವ್ ಇಲ್ಲ. ಈ ಗೇಟ್ ಹಾಕ್ಯಾರ, ಇಲ್ಲಿಂದ ಒಳಗಡೆ ಕ್ಯಾಮ್ರಾ ಬಿಡುದಿಲ್ಲ, ಮತ್ತು ಆಮೇಲೆ ಶರ್ಟ್ ಹಾಕೊಂಡ್ರೆ ಬಿಡಂಗಿಲ್ಲ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಲಾಟ್ರಿ ಟಿಕೆಟ್ ಇಲ್ಲಿ ಮಾರಾಕತ್ತಾರು. ನಿಂದ್ರೆ ಸ್ವಲ್ಪ ಹೋಗೋಣ ಒಳಗಡೆ. ಇಲ್ಲಿಂದ ನಾವು ಹೋಗ್ಬೇಕು ಬಾ.
ಬರ್ರಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗೋಣ ಬರ್ರಿ.
ಜೋರು.
ಇಲ್ಲಿ ಎಲ್ಲ ಕಾಸ್ಟ್ಯೂಮ್ ನೋಡ್ರಿ, ಟ್ರೆಡಿಷನಲ್ ಕೇರಳದ ವೈಟ್.
ಎಲ್ಲ ದರ್ಶನ ಮಾಡಿ ದರ್ಶನ ಮಾಡಿ ಬರಾಕತ್ತಾರ. ನಾವೀಗ ಹೊಂಟಿವಿ. ಇಲ್ಲಿ
ಸ್ನೇಹಿತರೆ, ಈ ದೇವಸ್ಥಾನ ಬಂದು ಪ್ರಪಂಚದಾಗಿರುವಂಥ ಶ್ರೀಮಂತ ದೇವಸ್ಥಾನದೊಳಗೆ ಇದು ಒಂದು ಕೂಡ ಹೌದಂತ್ರಿ. ಯಜಮಾನ್ರು ಈ ದೇವಸ್ಥಾನ ನೋಡ್ಬೇಕಂತ ಭಾಳ ಆಸೆ ಇತ್ತು. ಹಾಗಾಗಿ ಅವರು ಕೇರಳ ಟ್ರಿಪ್ ಪ್ಲ್ಯಾನ್ ಮಾಡಿದರು. ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಇದು ಭಾಳ ಚಂದ ಐತ್ರಿ. ಇದ್ರ ವಿಶೇಷತೆ ಏನದ ಅಂದ್ರೆ ನಾಲ್ಕು ಕಡೆ ದ್ವಾರದಿಂದ ದರ್ಶನಕ್ಕೆ ಬಿಡ್ತಾರೆ, ಒಂದೇ ಕಡೆ ಬಿಡಲ್ಲ. ಈಗ ಮಾಮೂಲಿ ನಾವೆಲ್ಲ ದೇವಸ್ಥಾನದಾಗ ಒಂದೇ ಸೈಡಿಂದನ ದರ್ಶನಕ್ಕೆ ಬಿಟ್ಟಿರ್ತಾರೆ, ಹೆವಿ ಅಂದ್ರೆ ಹೆವಿ ರಶ್ ಇರ್ತೈತೆ. ಆದರೆ ಇಲ್ಲಿ ಹಾಗೆಲ್ಲ ನಾಲ್ಕು ಕಡೆ ದ್ವಾರದಿಂದನೂ ದರ್ಶನ ಮಾಡ್ಕೋಬೋದು. ಆಮೇಲೆ ಮೇನ್ ಗರ್ಭಗುಡಿ ಒಳಗೆ ಮೂರು ಬಾಗಿಲಿಂದ ದರ್ಶನ ಆಗುತ್ತೆ. ಫಸ್ಟ್ ಬಾಗಿಲದಿಂದ ಅನಂತ ಸ್ವಾಮಿದು ಮುಖ ದರ್ಶನ ಮಾಡ್ಕೋಬೋದು. ಮಿಡ್ಲ್ ಬಾಗಿಲಿಂದ ನಾಭಿ ಅಂದ್ರೆ ಹೊಟ್ಟೆ ಭಾಗ ದರ್ಶನ ಮಾಡ್ಕೋಬೋದು. ಆಮೇಲೆ ಮೂರನೇ ಬಾಗಿಲಿಂದ ಸ್ವಾಮಿ ಪಾದ ದರ್ಶನ ಮಾಡ್ಬೋದು ರೀ. ಈ ಥರ ಐತಿ. ಆಮೇಲೆ ಇಲ್ಲೆಲ್ಲ ಭಾಳ ಶ್ರೀಮಂತ ದೇವಸ್ಥಾನ ಅಂದ್ರೆ ಭಾಳಷ್ಟು ದೇವಸ್ಥಾನ ಹಿಂದಿನ ಕಾಲದ್ದು ನಿಧಿ ಅದೆಲ್ಲ ಭಾಳ ಅಂದ್ರೆ ಭಾಳ ಐತಂತೆ ರೀ ದೇವಸ್ಥಾನದಾಗ. ಹಾಗಾಗಿ ಭಾಳ
ತಿರುಪತಿಗಿಂತ ಶ್ರೀಮಂತ.
ತಿರುಪತಿ ತಿಮ್ಮಪ್ಪಗಿಂತ ಶ್ರೀಮಂತ ದೇವಸ್ಥಾನ ಅಂತ ಇದು. ನನಗೂ ಗೊತ್ತಿರಲಿಲ್ಲ, ಇವರೆಲ್ಲ ಹೇಳಿದ ಮೇಲೆ ಗೊತ್ತಾಗಿರೋದು. ಇಲ್ಲಿ ಎಲ್ಲ ಡ್ರೆಸ್ ಕೋಡ್ ಭಾಳ ಚಂದ ಇರುತ್ತೆ ಕೇರಳದವ್ರದ್ದು. ವೈಟು ಗೋಲ್ಡು ಬಾರ್ಡ್ರ್ ಸಾರಿ ಅದೆಲ್ಲ ಆ ಥರ ಲೆಹಂಗಾ ಅದು ನಾ ಒಂದು ಮಿಸ್ ಮಾಡಿಕೊಂಡೆ, ತೊಗೊಂಡು ಉಟ್ಕೊಂಡಿದ್ದೆ ಚಂದ ಇರ್ತಿತ್ತು. ನಾನು ಸೀರೆ ಉಟ್ಕೊಂಡು ಹೋಗ್ಬಿಟ್ಟಿದ್ನಲ್ಲ, ಹಾಗಾಗಿ ನಾನು ತೊಗೊಲಿಲ್ಲ ರೀ. ಆದ್ರೆ ಒಂದು ಸರಿ ಹೋಗಿರ್ತೀವಿ, ಎಲ್ಲನೂ ಟ್ರೈ ಮಾಡಬೇಕಿತ್ತು, ನಾನು ಮಾಡೋಕ್ಕಾಗಲಿಲ್ಲ. ಇವ್ರಿಗಷ್ಟೇ ತೊಗೊಂಡು ಹೋಗಿದ್ವಿ ನಾವು ಪಂಚೆನ.
ಹಾಕಿದ್ವಿ. ಹಂಗೆ ಈ ವ್ಲಾಗ್ ನಿಮಗೆಲ್ಲ ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ನೀವು ಒಂದ್ಸರಿ ಭೇಟಿ ಕೊಡಿರಿ, ಹೋಗಿ ನೋಡಿರಿ ದೇವಸ್ಥಾನ ಭಾರಿ ಚಂದ ಐತಿ. ಆಮೇಲೆ ಇದು ದ್ರಾವಿಡ ಶೈಲಿ ಒಳಗೆ ಮಾಡಿರೋಂಥ ದೇವಸ್ಥಾನ ಇದು. ನೋಡಿದ್ರೆ ಗೊತ್ತಾಗುತ್ತಾ, ಭಾಳ ಕಡಿಮೆ ಈ ಥರದ ದೇವಸ್ಥಾನಗಳಿರೋದು. ವಾಸ್ತುಶಿಲ್ಪ ಇದು ಅಂತೂ ಭಾಳ ಚಂದ ಐತ್ರಿ ನೋಡಕ್ಕೆ. ನೋಡ್ತಿರ್ಬೋದು ನೋಡ್ರಿ, ಎಷ್ಟು ಡಿಫ್ರೆಂಟ್ ಐತೆ ಅದು. ದರ್ಶನ ಮುಗಿಸ್ಕೊಂಡು ಹೊಂಟಿ ಸ್ನೇಹಿತರೆ. ಈಗ ಹೊರಗಡೆ ಬಂದು ಒಂದು 2 ತಾಸು ವೇಟ್ ಮಾಡಿನ ನಮಗೆ ದರ್ಶನ ಸಿಕ್ಕಿದ್ದು. ಆದರೆ ಟೈಮ್ ಟೈಮ್ ದರ್ಶನ ಇರ್ತೈತೆ ರೀ, ಕಂಟಿನ್ಯೂಸ್ ಆಗಿ ದರ್ಶನ ಇರೋದಿಲ್ಲ ಈ ದೇವರಿಗೆ. ಹಾಗಾಗಿ ನಮಗೆ 2 ತಾಸು ಆದಮೇಲೆ ದರ್ಶನ ಸಿಕ್ಕಿತ್ತು. ಈ ಕೊಳ ಅಂತೂ ಭಾಳ ಭಾಳ ಸುಂದರವಾಗಿ ಭಾಳ ಸ್ವಚ್ಛಾಗಿ ನೀರು ಐತ್ರಿ. ಸಿಕ್ಕಾಪಟ್ಟೆ ಮೀನುಗಳದಾವು. ಭಾಳ ಎಂಜಾಯ್ ಮಾಡಿದ್ವು. ಲಾಗ್.